ಇವ್ರಿಗೂ ಡಿಮಾಂಡ್ ಕೇಳ್ತೀನಿ, ಕೊಡ್ತಾರ ಇಲ್ವೋ ಗೊತ್ತಿಲ್ಲ. ಕೊಡ್ತಿಲ್ಲ, ಕೊಡ್ತಿಲ್ಲ, ಇನ್ನೂ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಕೊಡ್ರೋ ಮಾರಾಯ, ಕೊಡ್ತಾ ಇಲ್ಲ. ನೋಡಿ ಎಷ್ಟು ಹೆವಿ ಫೋಕಸ್ ಇದೆ. ಡಿಮಾಂಡ್ ಕೊಡ್ತಿಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ಇವರೆಲ್ಲ ದುರಂಕಾರ, ದುರಂಕಾರ ಅನ್ಸುತ್ತೆ ಅವ್ರಿಗೆ.
ಗುರು ನೋಡಿ, ನಾನು ಎಷ್ಟು ಜನನ ಡಿಮ್ ಅಂಡ್ ಡಿಪ್ ಎಲ್ರೂ ಕೇಳ್ತಾ ಇದ್ದೀನಿ. ನಾನು ಡಿಮ್ ಅಂಡ್ ಡಿಪ್ ಆದರೆ ಎಲ್ರಿಗೂ ಕೊಡ್ತಾ ಇದ್ದೀನಿ. ಬಟ್ ನನಗೆ ರೋಡ್ ಕಾಣಿಸ್ತಾ ಇಲ್ಲ ಸರಿಯಾಗಿ. ಅಂಥ ಟೈಮಲ್ಲಿ ನಾನು ಡಿಮ್ ಅಂಡ್ ಡಿಪ್ ಆದರೆ ಕೇಳ್ತಾ ಇದ್ದೀನಿ, ಒಬ್ಬರು ಕೊಡ್ತಾ ಇಲ್ಲ. ನೋಡೋಣ ಯಾರ್ಯಾರು ಕೊಡ್ತಾರೋ ಯಾರ್ಯಾರು ಕೊಡಲ್ವಾ ಅಂತ ಚೆಕ್ ಮಾಡೋಣ. ನೋಡಿ ರೋಡ್ ಎಷ್ಟು ಕತ್ತಲಾಗಿದೆ. ಈ ಥರ ಡಿಮ್ ಅಂಡ್ ಡಿಪ್ ಈ ರೋಡ್ ಇದ್ದರೂ ಸ್ವಲ್ಪ ಪರವಾಗಿಲ್ಲ, ಲೈಟ್ಸ್ ಎಲ್ಲ ಇದೆ ರೋಡ್ ಸೈಡ್ಗಳಲ್ಲಿ. ಆದರೆ ಒಂದೊಂದು ರೋಡಲ್ಲಿ ಡಿಮ್ ಅಂಡ್ ಡಿಪ್ ಕೊಟ್ಟಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ನಾಯಿ ಕಂಡ್ರೆ ಬೋಲ ಭಯ ಆಗುತ್ತಪ್ಪ. ನಾಯಿ ಸ್ಪೀಡಾಗಿ ಹೋಗೋ ಬಂದರೆ ರೋಡ್ ಖಾಲಿ ಇದೆ ಅಂತ ಊರುಗಳಾಗ ಏನನ್ನ ಜೋರಾಗಿ ಹೋದ್ರೆ
ಅಷ್ಟೇ.
ಅಷ್ಟಕ್ಕದೇ.
ಮತ್ತೆ ಇವಾಗ ಯಾವ್ದನ ಬಾ ಗಾಡಿ ಬರ್ತಾ ಇದೆ ನೋಡೋಣ, ಇದೇನಾದರೂ ಡಿಮ್ ಅಂಡ್ ಡಿಪ್ ಕೊಡುತ್ತಾ ಇಲ್ವಾ ಅಂತ ನೋಡೋಣ.
ಡಿಮಾಂಡ್ ಕೊಡಲ್ಲ ಅವರು ಇವರೆಲ್ಲ ಇವರೆಲ್ಲ ಡ್ರೈವರ್.
ಇವರು ಕೊಟ್ಟಿಲ್ಲ ಗುರು. ಇಂಥವ್ರನ್ನ ಎಲ್ಲರೂ ಕರೆಯೋದು ಹೆವಿ ಡ್ರೈವರ್ಸ್.
ಇಲ್ಲೇನೋ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರ ಕಣಿವೆದ ಗಾಡಿಗೆ. ಯಾವ್ದಾಗಿದೆ ಗುರು, ಯಾಕೋ ನಿಲ್ಸಿದ್ದಾರೆ ಪಾಪ. ಏನೋ ಪ್ರಾಬ್ಲಮ್ ಆಗಿದೆ. ಕಲ್ಲಿಟ್ಬಿಟ್ಟಿದ್ದು ಹಿಂದೆ, ಸೊ ಇಲ್ಲಿ ಸ್ಪೀಡ್ ಕಟ್ ಹಾಕಿದ್ದಾರೆ. ಡಿಮಾಂಡ್ ಹಾಕಲ್ಲ ಅಂದರೆ ಇವ್ರಿಗೆಲ್ಲ, ಇವರೆಲ್ಲ ಡ್ರೈವರ್ ಅಲ್ಲ, ಸುಮ್ಮನೆ ಅಷ್ಟೆ. ಇವ್ರಿಗೆಲ್ಲ ಡಿ ಎಲ್ ಕೊಡೋವಾಗ ಹೇಳ್ಕೊಟ್ಟಿಲ್ಲ ನಾವು. ಆಪೋಸಿಟ್ ಗಾಡಿ ನೈಟಾಗಿ ಬಂದರೆ ಡಿಮಾಂಡ್ ಡಿಪ್ ಹಾಕಿದ್ರೆ ಡಿಮಾಂಡ್ ಡಿಪ್ ಕೊಡಬೇಕು ಅಂತ. ನೋಡಿ ಒಬ್ಬರು ಕೊಡ್ತಿಲ್ಲ ಅವರು, ನಾನು ಎಲ್ರಿಗೂ ಕೊಡ್ತಿದ್ದೀನಿ ಡಿಮಾಂಡ್ ಡಿಪ್ಪು. ನಂಗೆ ಹೆಂಗೆ ರೋಡ್ ಕಾಣಿಸ್ಬೇಕು ಅವ್ರು ಡಿಮಾಂಡ್ ಡಿಪ್ ಕೊಟ್ಟಿಲ್ಲ ಅಂದರೆ? ಏನಾದರೂ ಸ್ಟ್ರೈಟು ಹೈವೇ ಇದ್ದು ಸ್ಪೀಡಾಗಿ ಹೋಗ್ತಿದ್ರೆ ಇಂಥ ಹೈವೇದಲ್ಲಿ ರೋಡೇ ನೋಡಿ ಇವಾಗ ರೋಡ್ ಕಾಣಿಸ್ತಿಲ್ಲ. ನಾನು ಡಿಮಾಂಡ್ ಡಿಪ್ ಕೊಡ್ತಾ ಇದ್ದೀನಿ, ಕೊಡ್ತಾ ಇಲ್ಲ, ಒಬ್ಬರು ಕೊಡ್ತಾ ಇಲ್ಲ. ನೈಟು ಹತ್ತು ಇಪ್ಪತ್ತಾಗಿದೆ. ಕಣಿವೆ ನೋಡಿ ಎಷ್ಟು ಕ್ಲೀನ್ ಆಗಿದೆ ಗುರು, ಸಖತ್ತಾಗಿದೆ ರೋಡ್ ಅಂತೂ ಅಗಲ ಆಗಿದೆ ತುಂಬ. ಇವರು ಇವರು ಡಿಮಾಂಡಿಗೆ ಕೊಟ್ಟಿಲ್ಲ. ಯಾರಪ್ಪ ಇವರೆಲ್ಲ, ಯಾರು? ಸರಿ ನೋಡಿ ಇವಾಗ ರೋಡ್ ಕ್ಲಿಯರಾಗಿ ಕಾಣಿಸ್ತಿದೆ. ಯಾವುದಾದ್ರೂ ಒಂದು ಗಾಡಿ ಬಂದರೆ ಕಾಣಿಸಲ್ಲ ಗುರು. ಡಿಮಾಂಡ್ ಕೇಳ್ತೀನಿ, ಅವ್ರು ಕೊಡ್ತಾ ಇಲ್ಲ. ಗಾಡಿ ಸ್ಲೋ ಮಾಡಿಬಿಡ್ಬೇಕು, ಫುಲ್ಲು ಸ್ಲೋ ಮಾಡಿದ್ರೆ ಮಾತ್ರನೇ ರೋಡ್ ಕಾಣಿಸಲ್ಲ ಆಮೇಲೆ, ಇಲ್ಲಾಂದ್ರೆ ಕಾಣಿಸಲ್ಲ. ಒಬ್ರು ಇಲ್ಲಪ್ಪ ಇಷ್ಟೊತ್ತಿನಲ್ಲೇ, ಹತ್ತುವರೆ ಇಲ್ಲಿ. ಇವರೊಬ್ರು ಕೊಟ್ರಪ್ಪ. ಈ ರೋಡಲ್ಲಿ ಇಲ್ಲಿ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟು ಓ ಬೈಪಾಸ್ ಹತ್ತೋಗಿದೆ. ಇದುವರೆಗೂ ಇನ್ನೂ ಮಾಡಿಲ್ಲ ಗುರು, ಮಾಡ್ತಾರೆ ಬಟ್ ಲೇಟ್. ಇಂಥ ಖಾಲಿ ರೋಡಲ್ಲಿ ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು ಗುರು, ಅವಾಗ ಅವಾಗಿರೋದು. ಹೋಗೋಣ, ಎಲ್ಲವೂ ಸಾಧ್ಯವಾಗುತ್ತೆ. ನೋಡಿ ಇವಾಗ ಎಷ್ಟು ಸ್ಪೀಡಾಗಿ ಹೋದ್ರು ಕೂಡ ಏನೇ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ರೋಡ್ನಲ್ಲಿ ಲೈಟ್ಗಳಾದರೆ ಕಾ ಇಟ್ಟಿದ್ದಾರೆ ನೋಡಿ, ರೆಡ್ ಲೈಟು ವೈಟ್ ಲೈಟ್ ಎಲ್ಲ. ಇದರಿಂದ ರೋಡು ಕ್ಲಿಯರ್ ಕಟ್ಟಾಗಿ ಕಾಣಿಸುತ್ತೆ, ಯಾವುದೇ ತೊಂದರೆ ಆಗಲ್ಲ. ನೋಡಿ ಎಷ್ಟು ಕ್ಲಿಯರ್ ಆಗಿ ವಂಡರ್ಫುಲ್ ಗುರು, ಸೂಪರ್. Thanks ಯಾರು ಮಾಡಿದಾರೋ ರೋಡ್ ತುಂಬ ಧನ್ಯವಾದಗಳು. ನಾನು ನಮ್ಮೂರು ಬರೋದು ಒಂದು ಹದಿನೈದು ದಿನಗಳಿಗೆ ಒಂದ್ಸಾರಿ ಬರ್ತಾ ಇದ್ದೀನಿ ಅಷ್ಟೇ. ಇದ್ರ ಹಿಂದೆ ಹಿಂದೆ ಇದ್ರ ಹಿಂದೆ ಸರಿ ಬಂದವಾಗ ಇದನ್ನ ಹಾಕಿದ್ರೋ ಇಲ್ಲ ಗೊತ್ತಿಲ್ಲ. ನಾನು ರಾತ್ರಿ ಹೊತ್ತು ನಾನು ಬಂದಿರಲಿಲ್ಲ, ದಿನದ ಸಮಯದಲ್ಲಿ ಬಂದಿದ್ದೆ. ಈಗಾದರೆ ಸಕ್ಕತ್ತಾಗಿದೆ ಗುರು ನಮ್ಮ ಚಿಕ್ಕಬಳ್ಳಾಪುರದ ರೋಡು. ವಾವ್. ಇನ್ನು ಬೆಳಗ್ಗಿನ ಹೊತ್ತಿನಲ್ಲಿ ಬರಬೇಕು, ಒಂದು ಆರು ಗಂಟೆ ಏಳು ಗಂಟೆ ಹೊತ್ತಿನಲ್ಲಿ ಸಖತ್ ವ್ಯೂ ಕಾಣಿಸುತ್ತೆ ಇಲ್ಲಿ ನಮ್ಮ ಕಣಿವೆದಲ್ಲಿ. ಮಂಜು ಈ ಬೆಟ್ಟಗಳಲ್ಲಿ ಬೀಳ್ತಾ ಇರುತ್ತೆ.
ನೋಡಿ, ನೈಟ್ ಹೊತ್ನಲ್ಲಿ ನಾನು ಯಾವತ್ತೂ ಅರವತ್ತು ಮೇಲೆ ಹೋಗ್ತಿರ್ಲಿಲ್ಲ. ಇವತ್ತಾದ್ರೆ ನೋಡಿ ಎಪ್ಪತ್ತರಲ್ಲಿ ಹೋಗ್ತಾ ಇದ್ದೀನಿ. ಆದ್ರೂ ಕೂಡ ರೋಡ್ ಎಷ್ಟು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ. ಇವ್ರಿಗೆಲ್ಲ ಡಿಮಾಂಡ್ ಇತ್ತು, ಡಿಮಾಂಡ್ ಅವಶ್ಯಕತೆ ಇಲ್ಲ. ಈ ರೋಡ್ ಈ ಥರ ಸ್ಟ್ರೈಟ್ ಆಗಿದ್ದು ಈ ಥರ ಡೇಂಜರ್ ಲೈಟ್ಸ್ ಎಲ್ಲ ಹಾಕಿದ್ರೆ ರೋಡ್ನಲ್ಲಿ ಡಿಮಾಂಡ್ ಅವಶ್ಯಕತೆ ಇಲ್ಲ. ಅಂತ ಕಣಿವೆಯಲ್ಲಿ ಮಾತ್ರ ಕಂಪಲ್ಸರಿ ಡಿಮಾಂಡ್ ನಾವು ಕೇಳಬೇಕು, ಅವ್ರು ಕೊಡಲೇಬೇಕು. ಆದರೆ ಕೊಡ್ತಿಲ್ಲ, ಅಲ್ಲೇ ಕೊಡ್ತಿಲ್ಲ. ಮೈನ್ ಡೇಂಜರ್ ಪ್ಲೇಸ್ ಅದು. ಕಿಲೋಮೀಟರ್ ಹೊಡಿತೀನಿ. ಡಿಮಾಂಡ್ ಕೊಡೋಣ.
ಥು, ನನ್ನ ಮಕ್ಕಳ, ನೀವು ಮನುಷ್ಯರ? ನಿಮ್ದು ಒಂದು ಜೀವನನ?